Hello everyone, ನಲವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಕೆನ ಯಾವ ಬೆಲೆಗೆ ಕೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂದು ಸಮ ಸೊನ್ನೆ ಸಮೀಕರಣದ ಮೂಲಗಳು ಸಮವಾಗಿರುತ್ತದೆ ಎಂದು ಕಂಡುಹಿಡಿಯಿರಿ. ಈಗ ಕೊಟ್ಟಿರುವಂತಹ ಸಮೀಕರಣ ಕೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಒಂದು ಸಮ ಸೊನ್ನೆ. ಅಂದ್ರೆ ಆದರ್ಶ ರೂಪದ ಜೊತೆಗೆ ಹೋಲಿಕೆ ಮಾಡಿದಾಗ ಎ ಬೆಲೆ ಕೆ ಇದೆ, ಬಿ ಯ ಬೆಲೆ ಆರು, ಹಾಗೆ ಸಿ ಬೆಲೆ ಒಂದು ಇದೆ. ಹಾಗೆ ಸಮೀಕರಣದ ಮೂಲಗಳು ಸಮ ಆಗಿರುತ್ತದೆ ಅನ್ನೋದನ್ನ ಕಂಡುಹಿಡಿಬೇಕು. ಸಮ ಇದೆ ಅಂತ ಅಂದ್ರೆ ಅರ್ಥ B square minus four A C ಸೊನ್ನೆಗೆ, ಅಂದ್ರೆ ಡಿ ಬೆಲೆ ಏನಾಗಿರತ್ತೆ, ಸೊನ್ನೆ ಆಗಿದ್ದಾಗ ಮಾತ್ರ ಮೂಲಗಳು ಸಮನಾಗಿರತ್ತೆ. ಹಾಗಾಗಿ ನಾವಿಲ್ಲಿ ಇದನ್ನ ಸೊನ್ನೆಗೆ ಸಮ ಅಂತ ತಗೊಳ್ಬಹುದು. ಈಗ B square minus four A C ಯಲ್ಲಿ ಬೆಲೆಯನ್ನ ಆದೇಶಿಸಿದ್ರೆ ಬಿ ಯ ಬೆಲೆ ಆರು, ಆರರ ವರ್ಗ ಅಂತ ಆಯ್ತು, ಮೈನಸ್ ನಾಲ್ಕು ಗುಣಿಸು ಎ ಕೆ ಅಂತ ಇದೆ, ಸಿ ಒಂದು ಸಮ ಸೊನ್ನೆ. ಸೊ ಇದು ಆರರ ವರ್ಗ ಮೂವತ್ತಾರು ಮೈನಸ್ ನಾಲ್ಕು ಕೆ ಸಮ ಸೊನ್ನೆ ಅಂತ ಆಗತ್ತೆ. ಈಗ ನಾವು ನಾಲ್ಕು ಕೆಯನ್ನ ಆ ಕಡೆಗೆ ಕಳಿಸಿದ್ರೆ ಮೂವತ್ತಾರು ಸಮ ನಾಲ್ಕು ಕೆ, ಮೈನಸ್ ನಾಲ್ಕು ಕೆ ಇರೋದು ಈ ಕಡೆಗೆ ಬಂದಾಗ ಪ್ಲಸ್ ನಾಲ್ಕು ಕೆ ಆಯ್ತು. ಸೊ ನಮ್ಗೆ ಕೆ ಬೆಲೆ ಬೇಕಿರೋದ್ರಿಂದ ಮೂವತ್ತಾರು ಬೈ ನಾಲ್ಕು ಅಂತ ತಗೊಂಡಾಗ ನಮ್ಗೆ ಕೆ ಬೆಲೆ ಬರುತ್ತೆ ನಾಲ್ಕೊಂದ್ಲೆ ನಾಲ್ಕೊಂಬತ್ಲೆ. ಸೊ ಕೆಯ ಬೆಲೆ ಒಂಬತ್ತು. ಕೆ ಬೆಲೆ ಒಂಬತ್ತು ಆದಾಗ ಈ ಒಂದು ಸಮೀಕರಣದ ಮೂಲಗಳು ವಾಸ್ತವ ಮತ್ತೆ ಸಮನಾದ ಮೂಲಗಳು ದೊರಕತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು.